ತಮಗೆಲ್ಲರಿಗೂ ಪ್ರಣಾಮಗಳು. ಗ್ರಾಮಗಳಲ್ಲಿ ಪಥಸಂಚಲನ ಮತ್ತು ಧರ್ಮ ಸಂದೇಶ. ತೇಜಪುಂಜ ಜ್ಞಾನ ತಪಸ್ವಿ ಶ್ರೀ ಶಿವರಾತ್ರೀಶ್ವರರ ಸ್ಮರಣೋತ್ಸವ ಸರ್ವಧರ್ಮದವರಿಗೂ ಸ್ಫೂರ್ತಿ, ಪ್ರೇರಣೆ, ಪರಮ ಸಂತೋಷ ನೀಡುತ್ತದೆ. ಶ್ರೀ ಸುತ್ತೂರು ಜಾತ್ರಾ ಮಹೋತ್ಸವ ಸರ್ವರಿಗೂ ಸಂಸ್ಕಾರ, ಸಂಸ್ಕೃತಿ ನೀಡುವ ದಿವ್ಯ ಹಬ್ಬವಾಗಿದೆ. ಈ ಪಾವನ ಶುಭ ಪರ್ವದಲ್ಲಿ ಅನೇಕ ಹಳ್ಳಿಗಳಲ್ಲಿ ಧರ್ಮ ಜಾಗೃತಿ ಮತ್ತು ಪ್ರಾಚೀನ ಸನಾತನ ಸಂಸ್ಕೃತಿಯ ಸಂರಕ್ಷಣಾ ಕಾರ್ಯಕ್ರಮಗಳು ನೆರವೇರುತ್ತವೆ. ನಮ್ಮ ಹಳ್ಳಿಗಳು ರಾಷ್ಟ್ರದ ಮುಖ್ಯ ಹೃದಯ ಭಾಗವಾಗಿವೆ. ಗ್ರಾಮಗಳ ವಿಕಾಸವೇ ದೇಶದ ವಿಕಾಸವಾಗಿದೆ. ಪ್ರತಿ ಹಳ್ಳಿಗಳಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರರನ್ನು ರಥೋತ್ಸವದಲ್ಲಿ ಭಕ್ತಿ ಶ್ರದ್ಧೆಯಿಂದ ಪೂಜಿಸಿ, ಆರಾಧಿಸಿ ಗ್ರಾಮಗಳಲ್ಲಿ ಸ್ವಾಗತಿಸುವುದರಿಂದ ಪ್ರತಿಯೊಂದು ಗ್ರಾಮಗಳಲ್ಲಿ ಸಕಾರಾತ್ಮಕ ಊರ್ಜಾಶಕ್ತಿ, ದಿವ್ಯ ದೈವಿ ಶಕ್ತಿಯ ವಾತಾವರಣ ನಿರ್ಮಾಣವಾಗುತ್ತದೆ. ಮನೆ ಮನೆಗಳಲ್ಲಿ ಶುಚಿತ್ವಗೊಳಿಸಿ, ಊರಲ್ಲೆಲ್ಲ ರಂಗೋಲಿ ಹಾಕಿ, ತಳಿರು ತೋರಣ ಕಟ್ಟಿ, ಮಕ್ಕಳು ಅನೇಕ ವಾದ್ಯಗಳ ನಾದಗಳಿಂದ ಸರ್ವಧರ್ಮದವರು ಕೂಡಿಕೊಂಡು ಪಥಸಂಚಲನ ಮಾಡುವುದರಿಂದ ಮಕ್ಕಳಿಗೆ ಪ್ರೋತ್ಸಾಹ, ಯುವಕರಿಗೆ ಸಂಸ್ಕಾರ ಕಲಿಸಿಕೊಡುವ ಗುರುಮಹೋತ್ಸವದ ದಿವ್ಯ ಹಬ್ಬವಾಗಿದೆ. ಪ್ರಣವ ಪಂಚಾಕ್ಷರಿ ಮಹಾಮಂತ್ರ ಲೇಖನದಿಂದ ತ್ರಿಕರಣ ಶುದ್ಧಿ, ಆಧ್ಯಾತ್ಮಿಕ ದಿವ್ಯಾನುಭವ, ಶಿವನಲ್ಲಿ ಅನುರಾಗ, ತನ್ನಲ್ಲಿ ಪರಮಾನಂದ ಪ್ರಾಪ್ತಿಯಾಗುತ್ತದೆ. ಸಕಲ ಜೀವರಾಶಿಗಳಿಗೆ ಸ್ಫೂರ್ತಿ ಹಾಗೂ ನವಚೈತನ್ಯವನ್ನು ನೀಡುವ ಪ್ರಾತಃ ಕಾಲದ ಪ್ರಶಾಂತವಾದ ಪರಿಸರ, ಹಿತರ ಹಿತಕರವಾದ ಸೂರ್ಯನ ಮಧುರ ರಶ್ಮಿಗಳು, ಮಧುರವಾದ ತಂಗಾಳಿ ಇವು ಚಿತ್ತದ ಸಮಸ್ಥಿತಿಗೆ ಮತ್ತು ಏಕಾಗ್ರತೆಗೆ ಪ್ರೇರಕ ಹಾಗೂ ಪೂರಕವಾಗಿವೆ. ಭಕ್ತಿಯ ಮಾಧ್ಯಮಗಳಾದ ಭಜನೆ, ಧ್ಯಾನಗಳ ಮೂಲಕ ಆತ್ಮ ಪರಮಾತ್ಮನೊಡನೆ ನಡೆಸುವ ಹೃದಯ ಸಂವಾದಕ್ಕೆ ಶ್ರೇಷ್ಠತಮ ಸಂದರ್ಭವೇ ಸುಪ್ರಭಾತದ ಸುಸಮಯ. ದಿನದ ಎಂಟು ಪ್ರಹರಗಳಲ್ಲಿ ಬೆಳಗಿನ ಜಾವ ಅತ್ಯಂತ ಪವಿತ್ರವೆನಿಸುವ ಇಂತಹ ಶುಭಮುಹೂರ್ತದಲ್ಲಿ ಶುಚಿರ್ಭೂತರಾಗಿ ಅಂತರಂಗಕ್ಕೆ ದೈವೀ ಶಕ್ತಿಯನ್ನು ಆವಾಹನೆ ಮಾಡಿಕೊಳ್ಳಲು ಸಾಮೂಹಿಕವಾಗಿ ಪ್ರಾರ್ಥಿಸುವುದು ಹಾಗೂ ವ್ಯಕ್ತಿಯ ಜೊತೆ ಸಮಷ್ಟಿಯ ಶ್ರೇಯಸ್ಸನ್ನು, ಭಾವೈಕ್ಯತೆಯನ್ನು ಸಾರುತ್ತಾ ಸದ್ಭಾವನೆಯ ಸತ್ಪಥದಲ್ಲಿ ಕ್ರಮಿಸುವುದೇ ಪ್ರಭಾತ ಪೇರಿಯ ಮುಖ್ಯ ಉದ್ದೇಶವಾಗಿದೆ.
ಸುತ್ತೂರು ಹಾಗೂ ಅಕ್ಕಪಕ್ಕದ ಗ್ರಾಮಗಳಲ್ಲಿ ಅನೇಕ ಕಾರ್ಯಕ್ರಮಗಳು ನೆರವೇರುತ್ತವೆ. ಗ್ರಾಮಗಳಲ್ಲಿ ನಿಗದಿಪಡಿಸಿರುವ ಮಾರ್ಗಗಳಲ್ಲಿ ಮಠಾಧೀಶ್ವರರು, ಗಣ್ಯ ವ್ಯಕ್ತಿಗಳು ಮತ್ತು ಭಕ್ತಾದಿಗಳು ಪ್ರಾರ್ಥನಾ ಪಥಸಂಚಲನದಲ್ಲಿ ಭಾಗವಹಿಸುತ್ತಾರೆ. ಧ್ವಜಾರೋಹಣದ ನಂತರ ಅನೇಕ ಧರ್ಮಗುರುಗಳು ಧರ್ಮ ಸಂದೇಶವನ್ನು ನೀಡುತ್ತಾರೆ. ಜಾತ್ರಾ ಮಹೋತ್ಸವದ ಪಾವನ ಪರ್ವದಲ್ಲಿ ತಮಗೆಲ್ಲರಿಗೂ ಕೂಡ ಹಾರ್ದಿಕ ಶುಭಾಶಯಗಳು.